ಇವತ್ತು ತ್ರೈಮಾಸಿಕ ಬ್ಯಾಂಕರ್ಸ್ ಮೀಟಿಂಗನ್ನು ನಾವು ಮಾಡಿದ್ದೇವೆ. ಕಳೆದ ಬಾರಿ ಹಾವೇರಿ ಜಿಲ್ಲೆಯ ಬ್ಯಾಂಕಿಂಗ್ ವ್ಯವಸ್ಥೆಯಲ್ಲಿ ಭಾಳಷ್ಟು ಇಂಪ್ರೂವ್ಮೆಂಟ್ ಆಗಬೇಕು ಅಂಥೇಳಿ ಏನು ನಾನು ಸೂಚನೆಯನ್ನು ಕೊಟ್ಟಿದ್ದೆ, ಅದರಲ್ಲಿ ಬಹುತೇಕವಾಗಿ ಅವರು ಸಾಧನೆಯನ್ನು ಮಾಡಿದ್ದಾರೆ. ಹೆಚ್ಚಿನ ರೀತಿಯಲ್ಲಿ ರೈತರಿಗೆ ಸಾಲ ಕೊಡಬೇಕು ಮತ್ತು ಸಣ್ಣ ಉದ್ಯಮಗಳಿಗೆ ಸಾಲ ಕೊಡಬೇಕು ಮತ್ತು ಕೇಂದ್ರ ಸರ್ಕಾರದ ಯೋಜನೆಗಳನ್ನು ಟಾರ್ಗೆಟನ್ನು ಹೆಚ್ಚು ಮಾಡಬೇಕು ಅಂಥೇಳಿ ನಾನೇನು ಹೇಳಿದ್ದೆ, ಆ ಪ್ರಕಾರ ಕೇಂದ್ರ ಸರ್ಕಾರದ ಯೋಜನೆ ಅತ್ಯಂತ ಬಡವರಿಗಾಗಿ ಸುನಿಧಿ ಯೋಜನೆ ಏನು ಬೀದಿ ಬದಿ ವ್ಯಾಪಾರದಿಂದ ಹಿಡಿದು ಮುದ್ರಾ ಯೋಜನೆ ಯುವಕರಿಗಾಗಿ ಮತ್ತು ರೈತರಿಗೆ ಯೋಜನೆಗಳನ್ನು ಇವತ್ತು ಯಾವುದೇ ರೀತಿಯ ತೊಂದರೆ ಆಗದಂತೆ ಕೊಡಬೇಕು. ರೈತ ಸ್ನೇಹಿ ಬ್ಯಾಂಕ್ನಲ್ಲಿ ವರ್ತನೆ ಇರಬೇಕು ಮತ್ತು ವ್ಯವಹಾರಗಳು ಕೂಡ ರೈತ ಸ್ನೇಹಿ ಆಗಬೇಕು ಅಂತ ಏನು ನಾನು ಹೇಳಿದ್ದೇನೆ. ಅದನ್ನು ಮಾಡೋದಕ್ಕೆ ಕೆಲವು ಕ್ರಮಗಳನ್ನು ತೆಗೆದುಕೊಂಡ್ರೆ ಇನ್ನಷ್ಟು ಕ್ರಮಗಳನ್ನು ತೆಗೆದುಕೋಬೇಕಾಗಿದೆ. ಮತ್ತು ಹಲವಾರು ಯೋಜನೆಗಳ ಬಗ್ಗೆ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಜಾಗೃತಿ ಮೂಡಿಸೋದಕ್ಕೆ ಸೂಚನೆಯನ್ನು ಕೊಟ್ಟಿದ್ದೇನೆ. ವಿಶೇಷವಾಗಿ SHG ಗ್ರೂಪ್ಗೆ, ಹೆಣ್ಮಕ್ಕಳಿಗೆ, ಮಹಿಳಾ ಸಂಘಕ್ಕೆ ಕೊಡುವಂಥ ಸಾಲ, ಅದರ ಜಾಗೃತಿ ಮೂಡಿಸುವಂಥದ್ದು, ಯುವಕರಿಗೆ ಮತ್ತು ಬಡ ಕುಶಲ ಕಾರ್ಮಿಕರಿಗೆ ಕೊಡುವಂಥ ಯೋಜನೆಗಳು ಜಾಗೃತಿ ಮೂಡಿಸಬೇಕು ಅಂತ. ಇನ್ನು ಒಂದು 2-3 ಸೆಕ್ಟರಲ್ಲಿ ಸ್ವಲ್ಪ ಸಮಸ್ಯೆಗಳಿದೆ. ಮೊದಲನೇದಾಗಿ ನಮ್ಮ ಫಸಲ್ ಬಿಮಾ ಯೋಜನೆಯಲ್ಲಿ ಹೆಚ್ಚಿನ ರೀತಿಯಲ್ಲಿ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಸಹಕಾರದಿಂದ ಆಗಬೇಕು. ವಿಶೇಷವಾಗಿ ರಾಜ್ಯ ಸರ್ಕಾರದ agriculture department, horticulture department, revenue department ಮತ್ತು ನಮ್ಮ ಸ್ಟ್ಯಾಟಿಸ್ಟಿಕ್ಸ್ ಡಿಪಾರ್ಟ್ಮೆಂಟ್ ಕೋಆರ್ಡಿನೇಷನ್ನಾಗಿ ಕೆಲಸ ಮಾಡಬೇಕು. ಅವರು ಕೊಡುವಂಥ ಮಾಡುವಂಥ ಟೆಸ್ಟು ಮತ್ತು ಕೊಡುವಂಥ ಮಾಹಿತಿ ಇದರ ಆಧಾರದ ಮೇಲೆ ರೈತರಿಗೆ ಲಾಭ ಸಿಗ್ತದೆ. ಕಳೆದ ಬಾರಿ 22-23ರಲ್ಲಿ ಸರಿಯಾಗಿ ಮಾನದಂಡವನ್ನು ಬಳಕೆ ಮಾಡಿ ಟೆಸ್ಟು ಮಾಡಲಿಲ್ಲ, ರಿಪೋರ್ಟು ಮಾಡಲಿಲ್ಲ. ಆದ್ದರಿಂದ ಸುಮಾರು 63 ಕೋಟಿ ರೂಪಾಯಿ ತೊಂದರೆ ಆಗಿತ್ತು. ಅದರಲ್ಲಿ ಸುಮಾರು 50 ಕೋಟಿಯನ್ನು ನಾವು ವಾಪಸ್ ಪಡ್ಕೊಳ್ಳಲು ನಾನು ಕೃಷಿ ಸಚಿವರಿಗೆ ಮಾತಾಡಿದ ಮೇಲೆ ಆಯಿತು. ಆದರೆ ಎಲ್ಲಿ ನ್ಯೂನತೆ ಇದೆ ಅದು ಮತ್ತೆ ಪುನರಪಿ ಆಗಬಾರ್ದು ಅನ್ನುವಂಥ ಮಾತನ್ನು ಈ ಸಭೆಯಲ್ಲಿ ಕೂಡ ನಾನು ಹೇಳಿದ್ದೆ. ಎರಡನೇದಾಗಿ ವಿಶ್ವಕರ್ಮ ಯೋಜನೆಯಲ್ಲಿ ಭಾಳಷ್ಟು ತೊಂದರೆ ಆಗಿದೆ.
ಅದರ ನಾಮ್ಸನ್ನು ಸರಿಯಾಗಿ ಇಲ್ಲಿ ಅಧಿಕಾರಿಗಳು ತಿಳ್ಕೊಳ್ಳದೆ ಅದನ್ನು ಪ್ರೊಸೆಸ್ ಮಾಡಿದ್ದಾರೆ. ಈಗ ಮತ್ತೊಮ್ಮೆ ಸುಮಾರು 80,000 ಅರ್ಜಿಗಳನ್ನು ಪ್ರೊಸೆಸ್ ಮಾಡಿ ಅವು 3 ಹಂತದಲ್ಲಿದೆ. 3 ಹಂತದಲ್ಲಿ ಕ್ಲಿಯರ್ ಮಾಡೋದಕ್ಕೆ ಒಂದು ತಿಂಗಳೊಳಗೆ ಗಡುವು ಕೊಟ್ಟಿದ್ದೇನೆ. ಮತ್ತು ಸುಮಾರು 3,000 ಜನಕ್ಕೆ ಕೂಡಲೇ ಬ್ಯಾಂಕಿನಿಂದ ಅವರಿಗೆ ಬಡ್ಡಿ ರಹಿತ ಸಾಲ ಏನಿದೆ ಅದು ಕೊಡೋದಕ್ಕೂ ಕೂಡ ನಾವು ಸೂಚನೆಯನ್ನು ಕೊಟ್ಟಿದ್ದೀವಿ. ಅದೇ ರೀತಿ ಈ ನಮ್ಮ ಕೃಷಿಗೆ ಸಂಬಂಧಪಟ್ಟಂಥ ಪಶುಸಂಗೋಪನೆ ಆಗ್ಬೋದು, ಮೀನುಗಾರಿಕೆಯಲ್ಲಿ ಇನ್ನಷ್ಟು ಫಲಾನುಭವಿಗಳಿಗೆ ಸಾಲ ಕೊಡುವಂಥ ಅವಶ್ಯಕತೆ ಇದೆ. ಆ ಕೆಲಸ ಕೂಡ ಆಗ್ತದೆ. ನಬಾರ್ಡ್ನಿಂದ 2025-26 ಹಾವೇರಿ ಜಿಲ್ಲೆಗೆ ಒಟ್ಟು 8,307 ಕೋಟಿ ರೂಪಾಯಿ ಕ್ರೆಡಿಟ್ ಕೊಡುವಂಥ ಯೋಜನೆಗೆ ಅಪ್ರೂವಲ್ ಸಿಕ್ಕಿದೆ. NABARD board of governors approve ಕೊಟ್ಟಿದ್ದಾರೆ. 8,307 ಕೋಟಿಯಲ್ಲಿ ಅಗ್ರಿಕಲ್ಚರ್ಗೆ 5,221 ಕೋಟಿ ಅಗ್ರಿಕಲ್ಚರ್ಗಿದೆ. ಸಣ್ಣ ಕೈಗಾರಿಕೆಗಳಿಗೆ 1,926 ಕೋಟಿ ಇದೆ. ಸಣ್ಣ ಕೈಗಾರಿಕೆಗಳಿಗೆ ಮೈಕ್ರೋ ಮತ್ತು ಸ್ಮಾಲು 1,926 ಕೋಟಿ ಇದೆ. ಮತ್ತು ಹೆಣ್ಮಕ್ಕಳಿಗೆ ಸುಮಾರು 346 ಕೋಟಿ ಹೆಣ್ಮಕ್ಕಳ ಸ್ವಸಹಾಯ ಸಂಘಕ್ಕೆ ಕೊಡಬೇಕಂತ ತೀರ್ಮಾನ ಆಗಿದೆ. ಹೌಸಿಂಗಿಗೆ 249 ಕೋಟಿ ರೂಪಾಯಿ ಕೊಡಬೇಕಂತ ತೀರ್ಮಾನ ಆಗಿದೆ. ಈ ಥರ ಬೇರೆ ಬೇರೆ ಸೆಕ್ಟರ್ಗೆಲ್ಲ ಇದೆ. ಎಜುಕೇಷನ್ಗೆ ಸುಮಾರು 71 ಕೋಟಿ ಮಂಜೂರಾಗಿದೆ. ಹೀಗೆ ಎಲ್ಲ ಸೆಕ್ಟ್ರಲ್ಲೂ ಕೂಡ ಸೇರಿಸಿ ಒಟ್ಟು 8,307 ಕೋಟಿ ರೂಪಾಯಿ ಈ ಜಿಲ್ಲೆಗೆ ನಬಾರ್ಡ್ ವತಿಯಿಂದ, ನಬಾರ್ಡ್ ರೀಫೈನಾನ್ಸ್ ವತಿಯಿಂದ ಸಾಲ 25-26ಕ್ಕೆ ಮಂಜೂರಾಗಿರೋದನ್ನು ನಾನು ತಿಳಿಸೋಕ್ಕೆ ಇಚ್ಛೆ ಪಡ್ತೀನಿ. ಇದರ ಲಾಭವನ್ನು ಜನ ಪಡ್ಕೋಬೇಕು.
ಹೌದು ಸರ್.
ಕೇಂದ್ರ ರಾಜ್ಯ ಸರ್ಕಾರ ಕಟ್ಟಿರುವ ಪ್ರೀಮಿಯಂಗಿಂತ ಕಡಿಮೆ ಇನ್ಶೂರೆನ್ಸ್ ಇವತ್ತು ಬರ್ತಾ ಇದೆ.
ಹೌದು ಸರ್.
ಸೊ ಮುಖ್ಯ ಕಾರಣ ಏನು ಹೇಳ ನಾನು ನಿಮಗೆ, ಇದು ಕಡಿಮೆ ಆಗೋದಕ್ಕೆ ಥ್ರೆಶೋಲ್ಡ್ ಈಲ್ಡ್ ಏನು ನಾವು ಮಾಡ್ತೇವೆ, ಥ್ರೆಶೋಲ್ಡ್ ಈಲ್ಡ್ ಸರಿ ಮಾಡಲಿಲ್ಲ ಅಂದ್ರೆ ಇದೆಲ್ಲ ಸಮಸ್ಯೆ ಆಗ್ತದೆ.
ಸರ್.
22-23 ಎಷ್ಟು ಕ್ಲೇಮ್ ಮಾಡಿದ್ವಿ ನಾವು? 400 ಕ್ರೋರ್ಸ್ ಕ್ಲೇಮ್ ಮಾಡಿದ್ವಲ್ಲ.
ಹಾಂ ಸರ್, ಅದು ಆವಾಗ 400 ಕ್ರೋರ್ಸ್ ಬಂತು ಸರ್.
ಬಂದಿತ್ತು ಸರ್.
ಹೌದ್ರಿ, Haveri is forefront in
Claiming Haveri next Hassan. I am aware of entire state. ಪ್ರಶ್ನೆ ಅದಲ್ಲ. ಈಗ ನನಗೆ ಈಗಿನ ರೈತರಿಗೆ ಫಸಲ್ ಬಿಮಾ ಕೊಡ್ಸೋದು ನೇರವಾಗಿ ಹೇಳ್ತೀನಿ. ಇನ್ಶೂರೆನ್ಸ್ ಕಡಿಮೆ ಆಗಿ ಕ್ಲೇಮ್ ಕಡಿಮೆ ಆಗಿರೋದೇ ಅದಕ್ಕೆ ಸಾಕ್ಷಿ. ಏನಂತಾರೆ ಥ್ರೆಶೋಲ್ಡ್ ಕನ್ನಡದಲ್ಲಿ? ಥ್ರೆಶೋಲ್ಡ್ ಈಗೇನಂತಾರೆ? ಕ್ರಾಪ್ ಕಟಿಂಗ್ ಎಕ್ಸ್ಪೆರಿಮೆಂಟ್ ಮಾಡಿದ್ರು ಸರಾಸರಿ ಅಲ್ಲ, ಏನಂತಾರೆ?
ಸರಾಸರಿ ಅಂತ ಸರ್.
ಥ್ರೆಶೋಲ್ಡ್ ತೆಗಿತಾರೆ.
ಹಾಂ ಸರ್.
ಅದಕ್ಕಿಂತ ಕಡಿಮೆ ಆದರೆ ಇನ್ಶೂರೆನ್ಸು ಕ್ಲೇಮ್ ಆಗುತ್ತೆ, ಜಾಸ್ತಿ ಆದರೆ ಆಗೋದಿಲ್ಲ. ಕರೆಕ್ಟಾ?
ಹೌದು ಸರ್.
ಅದು ಮಾಡೋದು ಈ 4 ಡಿಪಾರ್ಟ್ಮೆಂಟ್. ನೀವು 4 ಡಿಪಾರ್ಟ್ಮೆಂಟ್ ಕ್ರಾಪ್ ಕಟಿಂಗ್ ಎಕ್ಸ್ಪೆರಿಮೆಂಟ್ ಎಲ್ಲಿ ಮಾಡ್ತೀರ ಅದ್ರ ಮೇಲೆ. ಒಂದು ಊರಲ್ಲಿ ಯಾವುದಾದ್ರು ತೆಗ್ ಪ್ರದೇಶ ಪರವಾಗಿ ಕೆಲಸ ಮಾಡಿದ್ರೆ ಅಲ್ಲಿ ಈಲ್ಡ್ ಬರ್ತದೆ, ಅಲ್ಲಿ ನಮಗೆ ಇನ್ಶೂರೆನ್ಸ್ ಬರ್ತದೆ. ಎಲ್ಲಿ ಕೆಲಸ ಮಾಡೋಲ್ಲ ಮಾಡಲ್ಲ. ಈಗ 23, 22, 23ರದ್ದು ಈಗ ನಾನು MP ಆದಮೇಲೆ ನಿಮಗೆ ಯಾಕೆ ಬಂದಿರಲಿಲ್ಲ?
ಹೌದು ಸರ್. ಇನ್ಸೂರೆನ್ಸ್ ಕಂಪ್ನಿಯವರು ಅಬ್ಜೆಕ್ಷನ್ ಹಾಕಿದ್ರು.
ಇನ್ಶೂರೆನ್ಸ್ ಕಂಪ್ನಿಯವ್ರು ಯಾಕೆ ಅಬ್ಜೆಕ್ಷನ್ ಹಾಕಿದ್ರು?
Crop compensation.
Procedure lapses in conducting a crop cutting experiment ಅಂತ ಇದೆ sir.
ನೀವು ಆಫೀಸಲ್ಲಿ ಕೂತ್ಕೊಂಡು ಕ್ರಾಪ್ ಕಟಿಂಗ್ ಎಕ್ಸ್ಪೆರಿಮೆಂಟ್ ಬರೆದ್ರೆ ಹೆಂಗೆ? ರಾಜ್ಯ ಸರ್ಕಾರದ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟು ಯಾವ ಥರ ನೀವು ಕ್ರಾಪ್ ಕಟಿಂಗ್ ಎಕ್ಸ್ಪೆರಿಮೆಂಟ್ ಮಾಡ್ತೀರಿ ಅಂತ ವಿಡಿಯೋ ತೋರಿಸಿದ್ರು, ಸೆಂಟ್ರಲ್ ಮಿನಿಸ್ಟರ್ಗೂ ತೋರಿಸಿದ್ರು, ಸೆಂಟ್ರಲ್ ಅಥಾರಿಟಿಗೂ ತೋರಿಸಿದ್ರು. ಕ್ರಿಮಿನಲ್ ಅದು, ಕೋರ್ಟ್ ಅದು. ಕೋರ್ಟ್ ಮಾಡಿದ್ರೆ ಹೆಂಗೆ ಕ್ಲೇಮ್ ಆಗುತ್ತೆ? ನಾವು ಹೇಳಿದ್ರೆ ಕಣ್ಣು ಮುಚ್ಕೊಂಡು ಮಾಡ್ರಿ ಅಂತ ಅದು ಬೇರೆ ವಿಚಾರ. ಇಲ್ಲಿ ನೀವು ಹೇಳ್ಬಿಡ್ತೀರಿ ಇಲ್ಲಿ ಎಲ್ಲ ಜನಕ್ಕೆ, ರೈತರಿಗೆ ನಾವೆಲ್ಲ ಸರಿ ಮಾಡೀವಿ ಸರ್, ಆದ್ರೆ ಅವ್ರು ಕೊಟ್ಟಿಲ್ಲ ಅಂತ ಇನ್ಶೂರೆನ್ಸ್ ಕಂಪ್ನಿ ಬ್ಲೇಮ್ ಮಾಡಿ ಸುಮ್ಮನೆ ಬರೋದಿಲ್ಲ ಅದು.
This time you have minimise the errors. ಈ ಸಲ ನಮಗೆ ಅಷ್ಟು ಯಾವುದು ದೂರುಗಳು ಬಂದಿಲ್ಲ sir.
Last time ಏನು ವಿಶ್ವಾಸ ಕಳ್ಕೊಳ್ಳೋಕ್ಕಿಂತ ಮುಂಚೆ ಯಾವುದಾದ್ರೂ ಸೆಕ್ಟರ್ ನಾವು ಕೆಲಸ ಮಾಡಬೇಕಾಗಿದ್ದರೆ ಅದು ಬ್ಯಾಂಕಿಂಗ್ ಸೆಕ್ಟರ್, ಅದು ಕೋಆಪರೇಟಿವ್ ಇರ್ಬೋದು, ನಾನ್ ಕೋಆಪರೇಟಿವ್ ಇರ್ಬೋದು, ನ್ಯಾಷನಲೈಸ್ ಬ್ಯಾಂಕ್ ಇರ್ಬೋದು, ಏನು ಈ ಫೈನಾನ್ಷಿಯಲ್ ಆ್ಯಕ್ಟಿವಿಟಿ ಏನಿದೆ, ಪ್ರೋ ಫಾರ್ಮರ್ ಆಗಿ ನಾವು ಮಾಡಿದರೆ ಈ ದೇಶಕ್ಕೆ ಒಳ್ಳೇದಾಗುತ್ತೆ, ನಾಡಿಗೆ ಒಳ್ಳೇದಾಗುತ್ತೆ, ನಮ್ಮ ಜಿಲ್ಲೆಗೆ ಒಳ್ಳೇದಾಗುತ್ತೆ ಮತ್ತು ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ಗೂ ಒಳ್ಳೇದಾಗುತ್ತೆ. ಸಿ, ಫಾರ್ಮರ್ಸ್ ರಿಕವರಿ ಯಾಕೆ ಚೆನ್ನಾಗಿರ್ತದೆ ಅಂದರೆ ಅವ್ನಿಗಿರೋದೇ ಒಂದು ಸಣ್ಣ ಆಸ್ತಿ, ಆ ಆಸ್ತಿ ಹೋಗ್ಬಾರ್ದಂದ್ರೆ ಅವನು ಕಷ್ಟಪಟ್ಟು ದುಡಿದು ನಿಮ್ಗೆ ರಿಕವರಿ ಮಾಡ್ತಾನೆ, ಕೊಡ್ತಾನೆ. ನೀವು ಸ್ವಲ್ಪ ಫ್ರೆಂಡ್ಲಿ ಇರಬೇಕು. ಸೊ ಫಾರ್ಮರ್ ಜೊತೆಗೆ ಸ್ನೇಹಪರವಾಗಿದ್ದು ಸ್ನೇಹಪರವಾದಂಥ ವ್ಯವಹಾರ ನಿಮ್ಮದಾದರೆ ಖಂಡಿತ ಫಾರ್ಮ್ ಸೆಕ್ಟರ್ ಇಂಪ್ರೂವ್ ಆಗುತ್ತೆ. ಸ್ವತಂತ್ರ ಬಂದಂಥ ಸಂದರ್ಭದಲ್ಲಿ 33 ಕೋಟಿ ಜನಸಂಖ್ಯೆ ಇತ್ತು.
ಅವತ್ತು ಆಹಾರ ಇರಲಿಲ್ಲ, ನಾವು ಹೊರಗಡೆ ದೇಶದ ಆಹಾರ ತಂದು. ಈಗ 133 ಆಗಿದೆ. ಇಡೀ ದೇಶಕ್ಕೆ ಆಹಾರ ಕೊಡಬಲ್ಲಾಗಿರುವಂಥ ಆಹಾರದ ಒಂದು ಸ್ವಾವಲಂಬನೆ ಆಗಿದೆ, ಸುರಕ್ಷತೆ ಆಗಿದೆ. It is not a small thing. Green revolution. But ultimately ಯಾರು ಗ್ರೀನ್ ರೆವಲ್ಯೂಷನ್ ಕಾರಣೀಭೂತರದಾರ ಅವ್ರು ಎಲ್ಲಿದ್ದಾರೆ ಅಲ್ಲೇ ಇದ್ದಾರೆ. ಕೃಷಿ ಬೆಳೆದಿದೆ, ರೈತ ಎಲ್ಲಿದ್ದಾರೆ ಅಲ್ಲೇ ಇದ್ದಾರೆ.